ಅಕ್ರಮಗಳು ನಡೆಯದೇ ರೀತಿಯಲ್ಲಿ ಮುಕ್ತ ಹಾಗೂ ನ್ಯಾಯಸಮ್ಮತವಾಗಿ ಚುನಾವಣೆ ನಡಿಬೇಕು.
ಪಾರದರ್ಶಕ ನ್ಯಾಯಸಮ್ಮತ ಚುನಾವಣೆ ಆಗಬೇಕಾದ್ರೆ ಎಲ್ರಿಗೂ ಒಂದು ಲೆವೆಲ್ ಪ್ಲೇಯಿಂಗ್ ಫೀಲ್ಡ್, ಸಮಾನತೆ ಇರಬೇಕು.
voting ಮುಗಿತದ ಟೈಮ್ ಇರೋ ಅನ್ನೋವಾಗ ಲಾಂಗ್ ಲಾಂಗ್ ಕ್ಯೂ ಎಲ್ಲ ಇರ್ತವೆ.
ಕೊನೆಯ ಪರ್ಸನ್ ಯಾರಿದ್ದಾರೆ ಲಾಸ್ಟ್ ಆಗಿ ಅಲ್ಲಿಂದ ಟೋಕನ್ ಕೊಟ್ಕೊಂಡು ಬಂದು ಶುರು ಮಾಡ್ತಾರೆ.
ಹಾಂ, ಓ ಕೆಲವೊಬ್ಬರು ಆಲ್ರೆಡಿ ಶಿಕ್ಷೆ ಆದಂಥ ಕೈದಿಗಳು, ಕನ್ವಿಕ್ಟೆಡ್ ಆಗಿರ್ಬೋದು. ಸೊ ಇವ್ರಿಗೆ voting ರೈಟ್ಸ್ ಹೆಂಗೆ, ಇವರು ವೋಟ್ ಹಾಕಲಿಕ್ಕೆ ಯಾವ ಥರ ಇರುತ್ತೆ?
ಪ್ರಿವೆಂಟಿವ್ ಡಿಟೆನ್ಷನ್ನಲ್ಲಿ ಇದ್ದರೆ ಅಂಥವು ಕಾನೂನು ಕೆಳಗಡೆ ಅವರು ಇದ್ದರೆ ಅವ್ರಿಗೆ ಅವಕಾಶ ಇದೆ.
ಕೆಲವೊಂದು ಆಮಿಷಗಳನ್ನ ಒಟ್ಟೋದು, ನಾನು ಕುಕ್ಕರ್ ಕೊಟ್ಟೆ, ಸೀರೆ ಕೊಟ್ಟೆ, ಸುಮಾರು ಸಾರಿ ನಾವು ಕಂಪ್ಲೇಂಟ್ ಮಾಡಿದ್ದು ಗೊತ್ತಾಗುತ್ತೆ ನಮಗೆ. ಸೊ ಆ ನಂತರ ಆ್ಯಕ್ಷನ್ ತೊಗೊಂಡಿದ್ದು ಗೊತ್ತಾಗಲ್ಲ.
ಅಂದರೆ ಈವನ್ ಅವ್ರಿಗೆ ಊಟ ಮಾಡಿಸಿದ್ರು ಕೂಡ ಅದು ಆಮಿಷ ಜನರಿಗೆ. ಇದು ಆಮಿಷ ಮಾಡಿದರೆ ಕ್ರಿಮಿನಲ್ ಪ್ರಕರಣ ತಗಲ್ಬೇಕು, ಇದು ಅನಿವಾರ್ಯ.
ಸೊ ಸತ್ಯನ ಸುಳ್ಳಂತ ತೋರಿಸ್ತಾರೆ, ಸುಳ್ಳನ್ನು ಸತ್ಯ ಅಂತ ತೋರಿಸ್ತಾರೆ. ಅವ್ರ ಬೆಂಬಲಿಗರು ನಾನಾ ವಿಡಿಯೋಗಳನ್ನು ಹಾಕೋದು, ನಾನಾ ಫೇಕ್ ಇಮೇಜ್ಗಳನ್ನ ಹಾಕೋದು, ಇದನ್ನೆಲ್ಲ ಮಾಡ್ತಾ ಇರ್ತಾರೆ.
ಸೊ ಇದಕ್ಕೆ ನಮ್ಮ ಪ್ರತಿ ಜಿಲ್ಲೆನಲ್ಲೂ ಕೂಡ ಸೈಬರ್ ಕ್ರೈಮ್ಸ್ ಈ ಥರ ಇದಕ್ಕೆ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಅಂತ ಮಾಡ್ಕೊಂಡಿದ್ದಾರೆ.
ಸೊ ಈ ಹಣದ ಆಮಿಷ ಒಡ್ಡಿ ಸೊ ವೋಟ್ ಕೇಳ್ತಾರೆ.
ದುಡ್ಡು ಕೊಡೋನ್ನೋ ತಪ್ಪು, ತಗೊಳ್ಳೋರ ಮೇಲೂ ತಪ್ಪಿದೆ.
ಹೌದು, ತೊಗೊಳ್ಳೋದು ತಪ್ಪು.
Actually it is also wrong.
ಹೌದು ಹೌದು ಹೌದು.